ಮಣ್ಣು ನೋಡ್ರಿ, ಇದು ಒಂದು ನಮೂನೆ ಚಾಪಡಿ ಇದ್ದಾಗ ಐತ್ರಿ, ಅಷ್ಟು ಮೆದುವಾಗಿ. ನಮ್ಗೆ ಒಳ್ಳೆ ಮಾರ್ಕೆಟ್ ಸಿಕ್ಕತ್ತ, ಒಳ್ಳೆ ಸೈಜ್ ಬಂದು ನಮ್ಗೆ 4 ರೂಪಾಯಿ ಜಾಸ್ತಿನೇ ಆಗೈತ್ರಿ ಎಲ್ಲ ರೈತರಿಕಿನ. ಬಿಳಿ ಬೋರಿಗಳು ಜಾಸ್ತಿ ಬಂದ್ರೆ ಕಾಪು ಇಳುವರಿ ಜಾಸ್ತಿ ಆಗುತ್ತೆ ಸರ್. ನಾವು ಇವತ್ತಿಗೆ ಆದ್ರೆ ಅದನ್ನು ಡಾಕ್ಟರ್ಸ್ ಕೈಲಿ ಹಾಕೋದು ಒಟ್ಟ ಬಿಟ್ಟಿಲ್ಲ. ಅದರಿಂದ ನಮ್ಗೆ ಒಳ್ಳೆ ಸೈಜ್ ಸೈನಿಂಗ್ ಎಲ್ಲ ಬರ್ತಾರೆ ಸರ್. ನಮಸ್ಕಾರ ಸರ್, ನಮ್ಮ ಹೆಸರು ಹನುಮಂತಪ್ಪ ರುದ್ರಪ್ಪ ಉಚ್ಚನೂರು ಸರ, ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ಹುಣಸಾಡು ಸರ್. ಎಲ್ಲ ನಮ್ಮ ಪಪ್ಪಾಯಿ, ಸಮಗ್ರ ಕೃಷಿ, ಎಲ್ಲ ತರಕಾರಿ, ನಮ್ಮ ಎಲ್ಲ ಇವು ಹೂಕೋಸು, ಇವೆಲ್ಲ ಬಾಳೆ, ಮಾವು ಎಲ್ಲ ನಾವು ಇವನ್ನ ಮಾಡ್ಕೊಂತ ಹೊಂಟ್ರಿ. ಹೆಚ್ಚಾನ್ ಹೆಚ್ಚಂದ್ರೆ ಈಗ ಪಪ್ಪಾಯ ಭಾಳ ಇರೋದು ಸರ್ ನಮ್ದು. ಹಂಗಾಗಿ ನಾವು ಈಗೆಲ್ಲ ಏನಂದ್ರೆ ಇದು ಒಳಗೆ ಸಗಣಿ ಗೊಬ್ಬರ ಹಾಕೋದು, ಅಲ್ಲಿಂದ ಗಿಡದಿಂದ ಗಿಡಕ್ಕೆ 6 ಫೂಟ್ ಹಚ್ತೀವಿ ರೀ, ಅಗಲ 8 ಫೂಟ್ ಮಾಡಿ ನಾವು ಮತ್ತು ಇದ್ರಾಗೆಲ್ಲ ಲೂಟ್ರು ಎಲ್ಲ ಹೋಗಂತಾಗ ನಾವು ಕಸ ಕಡ್ಡಿ ಎಲ್ಲ ಇದು ಮಾಡ್ಕೊಂಡು ಸರ, ಅಗಿ ಹಚ್ಕೊಂಡು ಗಿಡದಿಂದ ಗಿಡಕ್ಕೆ ಇಲ್ಲಿಂದ ಇತ್ತಾಗ ಮತ್ತು ನಾವು ಇದು ಮಾಡ್ಕೊಂತ ಬೆಳವಣಿಗೆ ಮಾಡ್ಕೊಂತ ಈಗ ಹೊಂಟೀವಿ ಸರ. ಆಮೇಲೆ ಮತ್ತು ನಮ್ಮ ಇವೆಲ್ಲ ಇವು ಎಷ್ಟೆದ್ದು ಇವೆಲ್ಲ ಬಂದದ್ದು ಹಿಂಗೆ ಗಿಡಕ್ಕೆ ಇರು ಬಡ್ಡ್ಯಾಕೆ ಒಯ್ತೀವಿ ಸರ. ಆ ನಂತರ ಮತ್ತು ನಮ್ಮ ಹಿಂಗೈತೆ ಎಲ್ಲ ನೋಡಿ ವಿಜ್ಞಾನಿಗಳು ಬಂದ್ರೆ ನಮ್ಮ ತೋಟಕ್ಕೆ ಅವರು ನೋಡಿ ಇಷ್ಟೆಲ್ಲ ಹಿಂಗಂತ ನಾವು 2016ರಿಂದ ನಾವು ಹಿಂಗೆ ಮಾಡ್ಕೊಂತ ಬರಕತ್ತಿದ್ವಿ. ಅವರು ನೋಡಿ ನಮ್ಗೆ ಮತ್ತು ವಾಸಲೆ ನಮ್ಗೆ ಜಿಲ್ಲಾ ಮಟ್ಟ ಪ್ರಶಸ್ತಿ ಬಾಗಲಕೋಟೆ ಅದನ್ನು ಕೊಡಿಸಿದ್ರು ಸರ. ಅಲ್ಲಿಂದ ವಿಜಯ ಕರ್ನಾಟಕದವ್ರು ಅವರು ಬಂದು ನಮ್ಮದು ವಿಜಿಟಿಗೆ ಬಂದು ನೋಡಿ ಅವರು ನಮಗೊಂದು ಪ್ರಶಸ್ತಿ ಕೊಟ್ಟರು ಸರ. ಹಂಗಾಗಿ ನಮಗೆಲ್ಲ ಅಷ್ಟು ನೋಡ್ಕೊಂತನ ನಾವು 16 2 ಮೊದಲು ನಾವು ಸಜ್ಜಿ, ಮೆಕ್ಕೆಜೋಳ ಇವನ್ನೆಲ್ಲ ಮಾಡಕತ್ತಿದ್ರು ಸರ. ಅವರ ನಮ್ಮ ಕೃಷಿ ಕೊಪ್ಪಳ ಇಲಾಖೆಯವ್ರು ಬಂದು ನೀವು ಇಷ್ಟು ಜಮೀನು ಇದ್ರೂ ಒಂದಿಟ್ಟು ತೋಟಗಾರಿಕೆ ಬೆಳೆ ಮಾಡಲ್ಲ ಅಂತ ಅಂದರೆ, ಹಂಗಾಗಿ ನಾವು ಅವರು ಹೇಳಿ ಮಾಡಿದ್ರಿ. ಮತ್ತು ನಮ್ಗೆ ನಿಮ್ಮ ಡಾಕ್ಟರ್ಸ್ ಎಲ್ಲ ಕಂಪ್ನಿಯವ್ರು ಬಂದರೆ ಅವರು ಇದನ್ನು ಮಾಡ್ರಂತ ನಮ್ಗೆ 2016ರಿಂದ ಅವರು ನಮ್ಗೆ ಹೇಳಿ ಇದು ಮಾಡಿ ಸರ. ಆಯ್ತು ರೀ ಸರ್ ಅಂತ ಮಾಡಿದ್ವಿ. ಅದರಿಂದ ನಾವು ಹಾಕ್ಯಂತ ಬಂದ್ರಿ ಮತ್ತು ಒಳ್ಳೆ ಇದಾಗಿಬಿಡ್ತ್ರಿ. ನಾವು ಇವತ್ತಿಗೆ ಆದ್ರೆ ಅದನ್ನು ಡಾಕ್ಟರ್ಸ್ ಕೈಲಿ ಹಾಕೋದು ಒಟ್ಟ ಬಿಟ್ಟಿಲ್ಲ. ಅದರಿಂದ ನಮ್ಗೆ ಒಳ್ಳೆ ಸೈಜ್ ಸೈನಿಂಗ್ ಎಲ್ಲ ಬರ್ತಾರೆ ಸರ್. ಇವ್ರು ನಮ್ಗೆ ವರ್ಷ ವರ್ಷ ಆದ್ರೂ ನಮ್ಗೆ ಬಂದು ಅವ್ರು ವಿಸಿಟ್ ಮಾಡಿ ನೋಕಾರ. ಆ ಪ್ರಕಾರ ನಾವು ವರ್ಷ ಏನು ಮಾಡ್ತೀವಿ ಡಾಕ್ಟರ್ಸ್ ಕೈಲಿ ಅದರಿಂದ ನಮ್ಗೆ ಒಳ್ಳೇದಾಗೈತೆ ರೀ. ನಮ್ಗೆ ಒಳ್ಳೆ ಮಾರ್ಕೆಟ್ ಸಿಕ್ಕತ್ತ, ಒಳ್ಳೆ ಸೈಜ್ ಬಂದು ನಮ್ಗೆ 4 ರೂಪಾಯಿ ಜಾಸ್ತಿನೇ ಆಗೈತೆ ರೀ ಎಲ್ಲ ರೈತರಿಕಿನ. ಹಂಗಾಗಿ ನಾವು ಹಿಂಗೆ ಮಾಡ್ಕೊಂತ ನಾವು ಹೊಂಟಿದ್ರಿ ಸರ್. ಹಂಗಾಗಿ ಮತ್ತು ಇದು ಎಲ್ಲ ನಮ್ಗೆ ಒಳ್ಳೇದಾದಕ್ಕೆ ಇದು ಮಾಡೋಕ್ಕೆ ಸರಿ ಸರಿ. ಈಗ ನಮ್ದು ಇದು ಪಪ್ಪಾಯ ಇರೋದು ಒಂದು ಈಗ ಇಲ್ಲಿ 5 ಎಕರೆ ಐತ್ರಿ ಸರ. ಆ ಕಡೆ ಒಂದು 5 ಎಕರೆ ಐತ್ರಿ, ಮತ್ತು ಒಂದು 2 ಎಕರೆ ಬಾಳೆ ಐತ್ರಿ. ಆಮೇಲೆ ಇಲ್ಲೇ ಒಂದು 3 ಎಕರೆ ಮಾವು ಐತ್ರಿ ಸರ. ಇವು ಮತ್ತು ಇನ್ನೂ ಒಂದು 6 ಎಕರೆ ಆ ಕಡೆ ಐತ್ರಿ ಸರ. ಅದು ಇಲ್ಲೆಲ್ಲ ಇವು ಏನೈತೆ ನಾವು ಡಾಕ್ಟರ್ಸ್ ಕೈಯೆಲ್ಲ ಯೂಸ್ ಮಾಡಕತ್ತೀವಿ. ಉಳ್ದದ್ದು ಮತ್ತು ತರಕಾರಿಗೆ, ಟಮಾಟೊ ಇವಕ್ಕೆ ಅವಕ್ಕೂ ಯೂಸ್ ಮಾಡೇವಿ ಸರ. ಆಮೇಲೆ ಮತ್ತು ನಾವೆಲ್ಲ ಅನುಕೂಲ ಮಾಡ್ಕೊಂತ ಇಷ್ಟು ಮಾಡ್ಕೊಂತ ಹೊಂಟಿರಿ ಸರ. ನಾವು 2016ರಿಂದ ಕಂಟಿನ್ಯೂ ಡಾಕ್ಟರ್ಸ್ ಕೈಯಲ್ಲಿ ಯಾಕೆ ಯೂಸ್ ಮಾಡ್ಕೊಂತನೇ ಇದ್ದೇವೆ ಸರ್.
ಪಪ್ಪಾಯ ಹಚ್ಚಿನ ನೋಡಿ ಸರ, 4ನೇ ತಿಂಗಳದಾಗ, 3ನೇ ತಿಂಗಳ 4ನೇ ತಿಂಗಳದಾಗ ಹಾಕಿಬಿಡ್ತಾರೆ. ಅದು ಬ್ಯಾಸಿಗೆ ಟೈಮು ನಮ್ಗೆ ನೀರಿಂದು ಒಂದು ಟೈಮ್ ಹೋಳಾದ್ರೂ ಗಿಡ ಫಲವತ್ತಾಗಿ ಭೂಮಿ ಮಿದುವಾಗಿ ನಮ್ಗೆ ಬಾಳಲಾರ್ದಂಗೆ ತಡ್ಕೊಂತತ್ರಿ ಸರ್. ಹಂಗಾಗಿ ನಮಗೆಲ್ಲ ಅನುಕೂಲ ಹಾಕಂತ ಇದ್ರು. ನಾವು ಡಾಕ್ಸ್ ಕೈಲಿ ಯಾರು ಏನೋ ಮಾಡಿದ್ರು ನಾವಂತ್ರ ಡಾಕ್ಸ್ ಕೈಲಿ ಬಿಡಂಗಿಲ್ಲ ರೀ. ಅದನ್ನ ನಾವು ಕಂಟಿನ್ಯೂ ಹಾಕಕತ್ತೀವಿ ಸರ್. ಇದರಿಂದ ನಮ್ಗಂತೂ ಚಲೋ ಕಂಡೈತ್ರಿ. ಹಂಗಾಗಿ ನಾವು ಹಾಕಕ್ಕೆ ಅನುಕೂಲ ಇದು ಆಗಿದೆ. ಅದ್ರ ನೀರು ಕಮ್ಮಿ ಆದ್ರೆ ಅದು ನಮಗೆ ಮೇಕಪ್ ಮಾಡಿ ಕೊಡ್ತೀರಿ ಅದೆಲ್ಲ. ಹಂಗಾಗಿ ನಾವು ಡಾಕ್ಸ್ ಕೈಲಿ ಹೆಚ್ಚಾನ್ ಹೆಚ್ಚು ಬಳಕೆನ ಮಾಡಕತ್ತಿ ಬಿಟ್ರಿ ಎಲ್ಲದಕ್ಕೆ. ಆ ಬಾಳಿಗೆ ಆದ್ರೆ ಅದನ್ನ ಮಾಡೀವಿ ರೀ, ಪಪ್ಪಾಯಿಗೆ ಆದ್ರೆ ಅದನ್ನ ಮಾಡಕತ್ತೀವಿ. ಹಂಗಾಗಿ ನಮಗೆಲ್ಲ ಚಲೋ. ಅದಕ್ಕೆ ನಾವು ಡಾಕ್ಟರ್ ಕೈಲ ಹೆಚ್ಚಾನ್ ಹೆಚ್ಚು ನಮ್ಮ ಇಲ್ಲೇ ಕ್ಯಾನ್ ಎಲ್ಲ ಇಲ್ಲಿ ಹೊಸ ಇಲ್ಲೇ ಅದಾವ ನೋಡಿ ಸರ್. Can 5 ಲೀಟ್ರಿನ can ಅದಾವ ರೀ, ಮತ್ತು 1 ಲೀಟ್ರಿನ ಅವನು ಯೂಸ್ ಮಾಡಿರಿ. ಎಲ್ಲ ಇವನ್ನೆಲ್ಲ ನಾವು ಮಾಡ್ಕೊಂತ ಹೊಂಟೀವಿ ಸರ್. 2016ರಿಂದ ನಾವು ಇದನ್ನು ಬಳಸ್ಕೊಂತ ಬಂದೀವಲ್ಲ ಸರ, ಇದು ನಮಗೆಲ್ಲ ಬೆಳೆಗೆ ಎಲ್ಲ ಚಲೋ. ಅದಕ್ಕೆ ನಾವು ಇದನ್ನು ಮಾಡ್ಕೊಂತ ಬಂದ್ರೆ ಇದರಿಂದ ನಮ್ಗೆ ಒಳ್ಳೇದನ್ನು ಎಲ್ಲ ಆಗೈತ್ರಿ ಸರ್. ಇದು ನಮ್ಗೆ ಪ್ರಶಸ್ತಿಗೆ ನಾವು ಕೊಟ್ಕೊಂತನ ಬಂತ್ರಿ. 4-5 ಪ್ರಶಸ್ತಿ ಇದರ್ಲಿಂದನ ನಾವು ತಕ್ಕಂದಿರಿ ಸರ್. ಈಗ ನೋಡಿ ಸರ್, ಈಗ ನಾವು ಇದು ಡಾಕ್ಸ್ ಕೈಲಿ ಹಾಕಿದ್ರಿಂದ ಭೂಮಿ ಮಿದು ಬರ್ತ್ರಿ, ಎಲ್ಲ ಬಿಳಿ ಬೇರು ಜಾಸ್ತಿ ಆಕತ್ರಿ, ಸೂಕ್ಷ್ಮ ಜೀವಿಗಳು ಅದರಿಂದ ಉತ್ಪನ್ನ ಹಾಕೋರಿ ಸರ. ಒಳ್ಳೆ ಕಾಯಿ ಸೈಜನ್ನು ಬರ್ತಾ, ಒಳ್ಳೆ ಸೈನಿಂಗ್ ಬರ್ತಾ, ಮತ್ತು ಮಾರ್ಕೆಟಿಗೆ ಒಂದು ಎಲ್ಲ ಇದು ಕೆಮಿಕಲ್ಗಿಂತ ಇದು 2 ರೂಪಾಯಿ ಜಾಸ್ತಿನ ನಮ್ಗೆ ಮಾರಿ ಅನುಕೂಲ ಮಾಡಿ ಕೊಡಕತ್ತೈತ್ರಿ ಸರ್. ಇದರಿಂದ ವರ್ಷಾನು ವರ್ಷ ಯಾಕೆ ಬಳಕೆನ ಮಾಡಕತ್ತೀರಿ ಸರ್. ಇಲ್ಲೇ ಐತೆ ನೋಡಿರಿ, ಎಲ್ಲ ನಾವು ಕಂಪಲ್ಸರಿ ವರ್ಷ ಹಾಕಕ್ಕೆ ಬೇಕ್ರಿ ಇದನ್ನು. ಮಾರ್ಕೆಟ್ಗಿನ 1 ರೂಪಾಯಿ 2 ರೂಪಾಯಿ ರೇಟ್ ಈ ಡಾಕ್ಸ್ ಕೈಲಿ ಹಾಕ್ದಿಲ್ಲಿಂದ ಒಳ್ಳೆ ನಮ್ಗೆ ರೇಟನ್ನು ಒಳ್ಳೆ ರೇಟ್ ಸಿಗುತ್ತೆ ರೀ. ಇದರಿಂದ ನಾವು ಪ್ರಶಸ್ತಿಗಿನ ಆಗಕ್ಕೆ ಕಾರಣ ಆಗಿರು ಸರ. ಇದೆಲ್ಲ ನಮ್ಗೆ ಚಲೋನ ಐತ್ರಿ. ಇದು ನಾವು ವರ್ಷದ ಪದ್ಧತಿ ಡಾಕ್ಸ್ ಕೈಲಿ ಅಂತ ಎಲ್ಲರೂ ಮಾಡಿದ್ರೂ ಒಳ್ಳೇದ್ರಿ ಸರ. ನಾವಂತೂ ವರ್ಷ ವರ್ಷ ನಾವು ಮಾಡಾಕತ್ತೀರಿ ಸರ. ಇದು ನೋಡ್ರಿ ಸರ, ಇದು ನಾವು ಈ ಡಾಕ್ಸ್ ಕೈಲಿ ಹಾಕಿದ್ರಿಂದ ಬಿಳಿ ಬೇರುಗಳು ಜಾಸ್ತಿ ಬಂದ್ರೆ ಕಾಪು ಇಳುವರಿ ಜಾಸ್ತಿ ಆಗುತ್ತೆ ಸರ. ಇದರಿಂದ ನಾವು ಇದನ್ನು ಹಾಕ್ಲಂದ್ರೆ ಇದು ಕಾಪುನು ಕಮ್ಮಿ ಆಗುತ್ತೆ ರೀ. ಹಿಂಗಿತ ಎಲ್ಲ ಬೇರು ಜಾಸ್ತಿ ಆಗಿ ಸೂಕ್ಷ್ಮಾಣು ಜೀವಿಗಳು ಇದರಿಂದ ತಯಾರಾಗಿ ನಮ್ಮ ಪೀಕಿಗೆನ ಒಳ್ಳೆಯ ಅನುಕೂಲ ಆಗಿ ಇದರಿಂದ ನಮ್ಗೆ ಬೇರನ್ನು ನೋಡ್ರಿ ಇಲ್ಲಿ ಹೆಂಗೈತದ ಬೇರು ಸಹಿತ, ಮತ್ತು ಎಷ್ಟು ಬೇರು ಎಷ್ಟು ಇದು ಮಾತು ನೋಡಿ ಸೈನಿಂಗ್ ಆಗೈತಿ, ಇದ್ರದ್ದು ಪಿಕಪ್ ಆಗೈತಿ ನೋಡಿ ಸರ್. ಇದರಿಂದ ಒಳ್ಳೆ ನಮ್ಗೆ ಇಳುವರಿ ಜಾಸ್ತಿ ಕೊಡ್ತೀವಿ ಸರ್. ಈಗ ನಾವು ಬದ್ಲಿಗೆ ಏನಾರು ಮಾಡಿದ್ರೆ ಈ ಥರ ಇಷ್ಟು ಬೇರು ಆಗಂಗಿಲ್ಲ ಸರ್. ಈ ಡಾಗ್ ಸೈಲ್ ಹಾಕ್ಲಿಲ್ಲ ಅಂದ್ರೆ ಇದೆಲ್ಲ ಭೂಮಿನ ಅಷ್ಟು ಮಿದುವ ಎಲ್ಲ ಭೂಮಿ ಅಷ್ಟು ಮೆದು ಕೊಟ್ಟು ಬೇರುಗಳಿಗೆ ಹೋಗಕ್ಕೆ ಬಲ ಅನುಕೂಲ ಕೊಡ್ತೀವಿ ಸರ್. ಇದರಿಂದ ತಂಪು ಜಾಸ್ತಿ ಆಗಿ ನೀರು ಒಂದು ಟೈಮ್ ಹೋಳು ಮಾಡಿದರೆ ಇದರಿಂದ ನಮ್ಗೆ ಗಿಡ ತಡ್ಕೊಳಂಥ ಕೆಪಾಸಿಟಿ ಡಾಕ್ಸ್ ಕೈಲಿ ಅನುಕೂಲ ಮಾಡಕತ್ತೈತ್ರಿ ಸರ್. ಮಣ್ಣು ನೋಡ್ರಿ, ಇದು ಒಂದು ನಮೂನಿ ಚಾಪಡಿ ಇದ್ದಾಗ ಐತ್ರಿ, ಅಷ್ಟು ಮೆದುವಾಗಿ ಹೆಂಗೆ ಮಾಡಿದ್ರೆ ಆಗ ಮೆತ್ತಗನ ಐತೆ ನೋಡ್ರಿ ಸರ್. ಬದ್ಲಿದ್ ನಾವು ಏನಾರ ಇದು ಮಾಡಿದ್ರೆ ಬಿರುಸಾಗಿ ಅದು ಹಿಂಗೆ ಕೈಯಾಕ ಬರಗಲ್ರಿ, ಭೂಮಿಯ ಬಂಡೆಯಾಗಿ ಅದಕ್ಕೆ ಭೂಮಿದು ಇದು ಸೂಕ್ಷ್ಮಾಣು ಜೀವಿಗಳು ಎಲ್ಲ ಹಾಳಾಗಿ ಹೋಗತ್ರಿ ಸರ್. ಇದೆಲ್ಲ ನೋಡ್ರಿ ಎಷ್ಟು ಮೆದುವು ಎಲ್ಲ ಒಂದು ನಮೂನಿ ಆಗ ಮಾದ್ಲಿ ಬಂದಾಗ ಬರ್ತೀರಿ, ಚಪ್ಪಡಿ ಬಂದಾಗ ಕೈಯಾಕ ಅಷ್ಟು ಜಿನಗಾಗತ್ತೆ ನೋಡ್ರಿ ಅದು. ಇದರಿಂದ ಒಳ್ಳೆಯ ನಮ್ಗೆ ಅನುಕೂಲ ಚಲೋ ಆಗೈತ್ರಿ ಸರ್. ಎಲ್ಲರಿಗೂ ನಮಸ್ಕಾರಗಳು.